ಪ್ರಥಮದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪರಶುವಣ್ಣ, ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ
ಬಂದು ಏನ್ ಹೇಳಿದ್ರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರ್ಯಾರಿಪ್ಪ ನನ್ನಪ್ಪ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸದವಿರ್ತಕ್ಕಂಥ
ಹೌದಾ? ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದಲ್ಲಿ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದಯಿಸಿ ಬಂದಿರತಕ್ಕಂಥ ಯಾವ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗತ್ ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬರಮ ದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಡವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೆ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಕೋಡಿಗೇರಿ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಇಪ್ಪತ್ನಾಲ್ಕು ವರ್ಷಗಳ ಕಾಲ ತಪವನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಶಿರಾಡೋಣ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಶಿವಸಿದ್ಧ ಬೀರೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟೆನಸಿ ಹುಲಿಜಂತಿಗೆ ಹುಲಿ ಎನಸಿ ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಲಸ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕ ಚಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ನನ್ನ ಅಜ್ಞಾನದ ಕತ್ತಲೆಯನ್ನು ಓಡಿಸಿ ಸುಜ್ಞಾನ ದಾರಿಗೆ ತಂದಿರತಕ್ಕಂತ ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದೊಳಗ ಹೊಳೆಯ ದಂಡಿಯ ಮ್ಯಾಲ ಇಂಪಾಗಿ ನೆಲೆಸಿ ಬಂದ ಭಕ್ತರ ಭವ ಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂತ
ಸಲ್ಲಿಸುತ್ತ ಇವ್ರ್ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಆಹಾ. ಇವ್ರ್ಯಾರಿಪ್ಪ? ಹೌದು ಹೌದು. ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಯಾರಿಪ್ಪ? ಹೌದು. ಆಹಾ. ಹೌದು. ಮಾಡಿ ಯಾರಿಪ್ಪ ನನ್ನಪ್ಪ? ಆಹಾ. ಯಾರಿಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಎಣಸಿ ಬಂದು ಹೌದು. ಹೌದ್ ಹೌದ್ರಿ. ಯಾರಿಪ್ಪ ನನ್ನಪ್ಪ? ಯಾರಿಪ್ಪ ನನ್ನ ಹುಲಿ? ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಹೌದು. ಇವ್ರು ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ ನನ್ನವ್ವ? ಹೌದು. ಆಹಾ. ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಹೌದ್ ಎಣಸಿ ಹೌದ್ ಇವ್ರು ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ರಾಮಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕಿನ ಒಂದು ಪುಣ್ಯದ ಕ್ಷೇತ್ರ, ಒಂದು ಪಾವನ ಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ ಗೋಕಾಕ ತಾಲೂಕಿನ ಬಳೋಬಾಳ ಗ್ರಾಮದೊಳಗ ನಾಗರ ಪಂಚಮಿಯ ನಿಮಿತ್ತವಾಗಿ ತಾಯಿ ಲಕ್ಷ್ಮೀದೇವಿಯ ಜಾತ್ರೆಯನ್ನ ಹಮ್ಮಿಕೊಂಡಾರ.
ಹೌದ್ ಹೌದ್ರಿಪ್ಪ. ಯಾರಿಪ್ಪ? ಹೌದು. ಯಾವ್ರಿಪ್ಪ? ಹಾ ಹಾ ಹೌದು ಹೌದು.
ಯಾವ ತಾಯಿ ಲಕ್ಷ್ಮೀದೇವಿ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಯಾಕಪ್ಪ ಅಂತ ಕೇಳಿದ್ರ ಪರಸುವಣ್ಣ, ಹಾಡ್ಲಾಕ ಬಂದಿರತಕ್ಕಂತ ನಮ್ಮ ಸಂಗಾಟ ಹಾಡಲಿಕ್ಕೆ ಬಂದಿರತಕ್ಕಂತ ಯಾವ ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕಿನ ಮಜಲಮ್ಮ ದೇವಿ ಡೊಳ್ಳಿನ ಗಾಯನ ಸಂಘ.
ಸಲ್ಲಿಸುತ್ತ ಏನಪ್ಪ? ಹಾ ಯಾರು ಬಂದರು? ಹೌದು. ಮಜಾನ ಬೇರೆ ಐತೆ ಅಮೂಲ್ಯ ಅಂದ
ನಿಂದೇನು ಹಾಡ್ದಾಗ
ನೋಡ್ರಲ್ಲ ಹೆಂಗೈತಿ ಗಾಯನ ಸಂಘ ಮಜಲಮ್ಮ.
ಅಂದ್ರ ಮಜಾ ಬಾಳತನ.
ಹಾ, ಮಜಾ ಬಾಳತ್ ಮೇಲಿನಾಗ.
ಹಾ, ಯಾವ ಯಾವ ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕಿನ ಮಜಲಮ್ಮ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕೀನ ವಿಜಯನಗರ ಗ್ರಾಮದಿಂದ ಹೆಣ್ಣ ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಕಲಾವಂತರಾದ್ರು ಬಂದಾರ.
ಹಾ ಹಾ ಹೌದು. ಯಾರು ಬಂದಾರು? ಬಂದಾಳ ಬಂದಾಳ ಗೆಳತಿ.
ಹಾ, ಅವರ ಸಂಗಾಟವನ್ನು ಚಿಕ್ಕ ಮೇಳವನ್ನು ಕೊಡಿಸ್ಯಾರ ಪ್ರಸುವನ್ನ.
ಯಾವ್ದು ಕುಡಿಸ್ಯಾರಪ್ಪ? ಅಜ್ಞಾನಿ ಬಾಲಕರ ಸಣ್ಣ ಸಂಘ.
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನಪುರ ಗ್ರಾಮದಿಂದ ನಾವಾದ್ರೂ ಕೂಡ ಇವತ್ತಿನ ದಿವಸ ಬಂದದ್ದಾಗ್ಯದ.
ಹೌದು. ಹಾ ಬಂದದ್ರಿಪ್ಪ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರಿಪ್ಪ ಮಾತ?
ಯಾಕಪ್ಪ ಅಂತ ಕೇಳಿದ್ರೆ, ಹಾಡುವಂತ ಮನುಷ್ಯ ತಪ್ಪುವುದು ಸಜಕೈತಿ, ನಡೆಯುವಂತ ಮನುಷ್ಯ ಎಡುವುದು ಸಜಕೈತಿ.
ಹೌದು ಹೌದು.
ಹಂಸ ಪಕ್ಷಿಯ ಮುಂದೆ ಹಾಲು ಮತ್ತು ನೀರು ಕೂಡಿಸಿ ಇಟ್ಟಾಗ ಹಂಸ ಪಕ್ಷಿ ಏನ್ ಮಾಡ್ತೈತಪ್ಪ ಅಂತ ಕೇಳಿದ್ರ, ನೀರನ್ನ ಬೇರ್ಪಡಿಸಿ ಹಾಲು ಅಂತಕ್ಕಂಥದ್ದು ಮಾತ್ರ ಸ್ವೀಕಾರ ಮಾಡ್ತದ.
ಹೌದ್ ಏನ್ ಮಾಡೋದ್ರಿಪ್ಪ? ಹೌದ್
ಹಾಗೆ ಇವತ್ತು ಸರಜೋಡಿ ಕಲಾವಂತರು ಆಯ್ತು, ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಆತ್ಮೀಯ ದೈವದವರಾಯ್ತು, ತಪ್ಪನತಕ್ಕಂಥದ ಬದಿಗೊತ್ತಿ ಒಪ್ಪನತಕ್ಕಂಥದನ್ನ ನಿಮ್ಮ ಆತ್ಮ ಹೃದಯದೊಳಗ ಬಚ್ಚಿಟ್ಟುಕೊಂಡ ಹೊತ್ತ ಹೊತ್ತ ಹೊಂಡೋ ತನಕ ತಾಯಿ ಸೇವೆಯನ್ನು ಮಾಡ್ಲಾಕ ಇವತ್ತಿನ ದಿವಸ ಬಂದದ್ದಾಗ್ಯದ.
ಹೌದು. ಇಟ್ಟು ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ನನ್ನ ಹೆಂಡತಿ, ನನ್ನ ಗಂಡ, ನನ್ನ ಮಕ್ಕಳ, ನನ್ನ ಮರಿ, ನನ್ನ ಸಂಸಾರ, ನನ್ನ ಜಂಜಾಟ ಅಂತ ಹೇಳಿ ವರ್ಷಕ್ಕೆ ಬರ್ತಕ್ಕಂತ ಮುನ್ನೂರ ಅರವತ್ತೈದು ದಿವಸದೊಳಗೆ ಬರೀ ಸಂಸಾರದೊಳಗೆ ಹೋಗಿ ಬಿಡ್ತದ.
ಹಾ ಜಂಜಾಟ, ಹಾ ಅದ್ರಾಗ ಮುಣಿ ಮುಣಿ ಹೇಳೋದೈತೆಪ್ಪ.
ಹಾ, ನಿಂದ
ನಮ್ದು ಅದ್ರಾಗೈತಿಯಪ್ಪ.
ಹೌದಲ್ಲ?
ಹಾ ಹೌ
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಪರಶುವನ್ನ, ವರ್ಷಕ್ಕ ಬರ್ತಕ್ಕಂತ ಮುನ್ನೂರ ಅರವತ್ತೈದು ದಿನದೊಳಗ ಇವತ್ತು ಒಂದು ದಿವಸ ಆದ್ರೂ ತಾಯಿ ಸೇವೆ ತಂದೆ ಸೇವೆ ಮಾಡಿ ನಾವು ಮಾಡಿರ್ತಕ್ಕಂತ ಕರ್ಮವನ್ನ ಕಳ್ಕೊಂಡ ಪುಣ್ಯ ಅನ್ನತಕ್ಕಂಥದ್ದು ಪಡ್ಕೊಳ್ಳುವಂತ ದಿನ ಇವತ್ತಿನ ದಿನ.
ಏನಪ್ಪ? ಹಾ ಹೌದ್ ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹಾ.
ಇವತ್ತು ಮೇಲಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ದಿವಸದ
ಏನ್ರಿಪ್ಪ ವಿಶೇಷ?
ನಾಗರ ಪಂಚಮಿ ಅಂತಕ್ಕಂಥದ್ದು ಇವತ್ತಿನ ದಿವಸ.
ಹಾ.
ಎಲ್ಲಾ ಹೆಣ್ಣು ಮಕ್ಕಳನ್ನ ಗಂಡನ ಮನೆ ಮಾಡಿ ಕೊಟ್ರಪ್ಪ ಅಂತಂದ್ರ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ತವ್ರ ಮನೆಗೆ ಎಲ್ಲಾರು ನಾಗರ ಪಂಚಮಿಗೆ ಬಂದ ಏನ್ ಮಾಡ್ಬೇಕಾಗೈತಿ?
ಹೌದು. ಹಾ. ನಾಗಪ್ಪಗ ಹಾಲು ಎರಿಬೇಕ್ರಲ್ಲ, ಅವ್ನು ಬುಸ್ ಬುಸ್ ಮಾಡಿ ಹಾಲು ಎರಿಬೇಕಾಗತ್ತಿ.
ಹಾ, ನಾಗಪ್ಪಗ ನಿನ್ನೆ ರಾತ್ರಿ ಹಾಲು ಎರೆದು ಇವತ್ತಿನ ದಿವಸ ಜೋಕಾಲಿ ಆಡಿ ನಾಗರ ಪಂಚಮಿಯನ್ನ ಮಾಡುವಂತ ದಿನ ಇವತ್ತು.
ಹಾ. ಆಡಿ ಹೌದು ಹೌದು.
ಹೌದಲ್ಲ?
ಹಾ.
ನಾಗರ ಪಂಚಮಿ ಬತ್ತಪ್ಪ ಅಂತಂದ್ರ ಎಲ್ಲರಿಗೂ ಹಾಲು ಎರೆಯುವುದು ಅಷ್ಟೇ ಗೊತ್ತದ.
ಹಾ.
ಹೌದಲ್ಲ?
ಹೌದು.
ಹಾಲು ಎರೆಯುವುದು ಗೊತ್ತೈತಿ, ಗಿಡಕ್ಕೆ ಹಗ್ಗ ಕಟ್ಟೋದು ಗೊತ್ತೈತಿ, ಜೋಕಾಲಿ ಆಡೋದು ಗೊತ್ತೈತಿ.
ಹೌದು ಹೌದು.
ಆದ್ರ ಜೋಕಾಲಿನ ಯಾಕೆ ಬತ್ತ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹಾ ಹಾ ಜೋ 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 ಕೈ ಯಾಕೆ ಬತ್ತೋ ತುಕ್ಯ.
ಹೌದಲ್ಲ? ಯಾಕೆ ಕೇಳ ಪರಸೋಣ, ಇವತ್ತಿನ ದಿವಸ ನಾಗರ ಪಂಚಮಿ ಅನ್ಬೇಕಾದ್ರೆ ಏನ್ ಕಾರಣ?
ಹಾ. ಹಾ.
ನಾಗರ ಪಂಚಮಿ ಎಲ್ಲಿಂದ ಬಂತು?
ಎಲ್ಲಿಂದ್ರ ಬತ್ತು ಹೊಸ ಸೀರೆ ಉಟ್ಕೊಂಡು ಹೆಂಗ ಜೋಕಾಲಿ ಆಡ್ಲು ಇಕ್ಕೆ ನೋಡುನು ಹೆಂಗ ಹೆಂಗ ಆಡ್ತಾಳೆ, ಏನ ಜಾಲಿ ಗಿಡಕ್ಕೆ ಕಟ್ತಾಳು, ನೀ ಲಾಚಿ ಗಿಡಕ್ಕೆ ಕಟ್ತಾಳ ನೋಡು.
ಹ್ಮ್ ಹೌದಲ್ಲ? ಅದಕ್ಕ ಯಾಕಂತ ಕೇಳಿದ್ರ ಪರಸವನ್ನ, ನಾಗರ ಪಂಚಮಿ ಅಂತಕ್ಕಂಥದ್ದು ಯಾಕಾಯ್ತು, ಯಾವುದರ ಸಂಬಂಧ ಆಯ್ತು?
ಹಾ. ಏನಪ್ಪ? ಹಾ.
ಯಾಕಂದ್ರ ಹಾಲು ಇರ್ಬೇಕಾರ ಭೂಮಿ ಮ್ಯಾಲ ಎಷ್ಟೋ ಪ್ರಾಣಿಗಳು ಇದ್ದು.
ಹೌದು. ಅದಾವಪ್ಪ.
ಏನೇನದವು?
ಅದಾವ ಗಿಗ್ಗಿದಾವ, ಬಾಳ್ದಾವ, ನಾವ್ ಹೇಳುದಿಲ್ಲ ಹಂಗ.
ಏನ್ ಹೌದಲ್ಲ?
ಹಾ.
ಯಾಕಂದ್ರ ಹಾ ಇವತ್ತು ಸರ್ಪ ಕನೆ ಏನಪ್ಪಾ ಅಂದ್ರ ಹಾವಿಗೆ ಹಾಲು ಇರ್ಬೇಕಾಗ್ಯದ, ಹಾವಿಗೆ ಹಾಲು ಇರ್ಬೇಕಾಗ್ಯದ.
ಹಾ. ಹೌದು.
ಹಾವು ಅಂತಕ್ಕಂಥದ್ದು ವಿಷ ಅನ್ನೋದು ಎಲ್ಲರಿಗೂ ಕೂಡ ಐತಿ.
ಗೊತ್ತೈತಿ.
ಆದ್ರೂ ಹಾವೇನಪ್ಪಾ ಅಂತ ಕೇಳಿದ್ರ ಇವತ್ತಿನ ದಿವಸ ಹಾವಿಗೆ ನಿನ್ನೆ ರಾತ್ರಿ ಹಾಲು ಎರೆದು ಇವತ್ತು ಜೋಕಾಲಿ ಕಟ್ಟಿ ನಾಗರ ಪಂಚಮಿಯನ್ನು ಮಾಡಿ ಸರ್ಪಗಳಿಗೆ ಏನಪ್ಪಾ ಅಂತ ಕೇಳಿದ್ರ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತಕ್ಕಂಥ ನಾಗರ ಪಂಚಮಿ ಇವತ್ತಿನ ದಿವಸ ಐತಿ.
ಹಾ. ಕಟ್ಟಿ ಹೌದು. ಹೌದು.
ಈ ನಾಗರ ಪಂಚಮಿ ಹ್ಯಾಂಗ ಬಂತು ಅನ್ನೋದು ಒಂದ್ ಎರಡು ನುಡಿ ಹೇಳಿ ಮುಂದಿನ ಪಾಳ್ಯಕ್ಕೆ ನೋಡೋಣ.
ಹಾ.
ಏನು ಹಾಡುವಂತ ಹುಡುಗಿ ಮಾತಾಡ್ತಾಳೋ ಸಂಗಾಟಿಯನ್ನು ಮತ್ತೆ ಯಾರೇ ಗುರುಗಳು ಬಂದಾರ ನೋಡೋದೈತಿ.
ಹೌದು. ಹಾ ಹಾ.
ಹೌದಲ್ಲ?
ಹೌದು.
ಹ್ಯಾಂಗ ಬಂತಪ್ಪ ಅಂತ ಕೇಳಿದ್ರ ಪರೀಕ್ಷಿತ್ ಅನ್ನತಕ್ಕಂಥ ಒಬ್ಬ ರಾಜ ಇದ್ದ.
ಏನ್ರಿಪ್ಪ? ಹೌದು.
ಆ ಪರೀಕ್ಷಿತ ರಾಜನಿಗೆ ಒಬ್ಬ ಮಗ ಹುಟ್ಟಿ ಬಂದಿದ್ದ.
ಹೌದು.
ಅವನೇ ಯಾರಪ್ಪ ಅಂತ ಕೇಳಿದ ಜನಮೇ ಜಯ ಅಂತಕ್ಕಂಥ ರಾಜ ಹುಟ್ಟಿ ಬಂದಿದ್ದ.
ಹುಟ್ಟಿ ಬಂದಿದ್ದ.
ಪರೀಕ್ಷಿತ ರಾಜನಿಗೆ ಜನಮೇ ಜಯ ರಾಜ ಹುಟ್ಟಿ ಬಂದಿದ್ದ.
ಹೌದು.
ಒಂದು ಸರ್ಪ ಬಂದ ಏನ್ ಮಾಡ್ತಪ್ಪ ಅಂತ ಕೇಳಿದ್ರ ಜನಮೇಜಯ ರಾಜನ ತಂದೆ ಪರೀಕ್ಷಿತ ರಾಜನ ಕಡದು ಬಿಟ್ಟಿತ್ತು.
ಏನ್ ಮಾಡಿದ್ರಿಪ್ಪ? ಹಾ.
ಜನಮೇಜಯ ರಾಜನ ಸರ್ಪ ಬಂದ ಕಡದು ಹೋಯ್ತು.
ಹೌದು.
ಜನಮೇಜಯ ರಾಜನ ತಂದೆ ಯಾರಪ್ಪ ಅಂತ ಪರೀಕ್ಷಿತ ರಾಜ ಹಾವು ಕಡದು ಸತ್ತು ಹೋಗಿಬಿಟ್ಟ.
ಹೌದು ಹೌದು.
ಅವಾಗ ಮಗ ಆಗಿರ್ತಕ್ಕಂಥವ ಸಾಕಷ್ಟು ದುಃಖ ಮಾಡ್ಲಕತ್ತ, ಯಪ್ಪ ಭಗವಂತ, ನನ್ನ ತಂದೆ ಯಾವ ತಪ್ಪು ಮಾಡಲಾರ್ದನು ಇವತ್ತು ಸರ್ಪ ಬಂದ ಕಚ್ಚಿ ಹೋಗ್ಯದ, ಈ ಸರ್ಪ ಕುಲವನ್ನು ಒಟ್ಟೆ ಬಿಡಬಾರ್ದು ಭೂಮಿ ಮೇಲತ್ತ ತಿಳ್ಕೊಂಡು ಜನಮೇಜಯ ರಾಜ ಏನ್ ಮಾಡಕತ್ತಪ್ಪ ಅಂತ ಕೇಳಿದ್ರ ಭೂಮಿ ಮ್ಯಾಲ ಸರ್ಪವನ್ನ ಕೊಲ್ಲುವಂತ ಒಂದು ಸರ್ಪದ ಯಾಗವನ್ನ ಮಾಡ್ಲಕತ್ತ.
ಹೌದು. ಹಾ ಹಾ. ಹೌದು. ಏನ್ ಮಾಡಿದ್ರಿಪ್ಪ? ಹಾ. ಹೌದು ಹೌದ್ರಿಪ್ಪ.
ಸರ್ಪದ ಯಾಗವನ್ನ ಮಾಡ್ಲಕತ್ತ.
ಹಾ ಹಾ.
ಇಡೀ ಸರ್ಪ ಕುಲ ಎಲ್ಲ ಬಂದು ಜನಮೇಜಯ ರಾಜ ಏನ ಯಜ್ಞವನ್ನ ಹೂಡಿತ್ತು ನೋಡು.
ಹೌದು. ಹೌದು.
ಯಜ್ಞದೊಳಗೆ ಬೆಂಕಿ ಉರಿತಿತ್ತು.
ಹೌದು.
ಆ ಬೆಂಕಿ ಒಳಗ ಬಂದ ಹಾವುಗಳ ಒಂದರ ಹಿಂದ ಒಂದು ಮುಂದ ಬಂದ ಏನ್ ಮಾಡ್ತಿದ್ದು?
ಹಾ. ಮಣದಾಗ ಬೀಳ್ತಿದ್ವು.
ಕೊಂಡದೊಳಗ ಬಿದ್ದು ಸಾಯ್ಲಾಕತ್ತಿದ್ದು.
ಹೌದು ಹೌದು.
ಅವಾಗ ಯಾಕಪ್ಪ ಅಂತ ಕೇಳಿದ್ರ, ಸರ್ಪಗಳಿಗೆ ನಾಯಕ ಯಾರಪ್ಪ ಅಂತ ಕೇಳಿದ ವಾಸುಕಿ ಅಂತಕ್ಕಂಥ ಸರ್ಪ.
ಏನ್ರಿಪ್ಪ? ಹೌದ್.
ವಾಸುಕಿ ಅಂತಕ್ಕಂಥ ಸರ್ಪ, ಸಾ ವಾಸುಕಿ ಅಂತಕ್ಕಂಥ ಸರ್ಪಕ್ಕೆ ಒಬ್ಬಕ್ಕೆ ತಂಗಿದ್ದಳು.
ಹೌದು. ಯಾರಿಪ್ಪ?
ಆಕೆ ಹೆಸರು ಏನಪ್ಪಾ ಅಂತ ಕೇಳಿದ್ರ ಜರತ್ತ ಕಾರು ಅನ್ನತಕ್ಕಂಥ ತಂಗಿದ್ದಳು.
ಹೌದು ಹೌದು.
ಜರತ್ತ ಕಾರು ಅನ್ನತಕ್ಕಂಥ ತಂಗಿದ್ದಳು.
ಹೌದು.
ಅವಾಗ ವಾಸುಕಿ ಆಗಿರ್ತಕ್ಕಂಥ ಹೋಗಿ ತಂಗಿ ತಂಗಿ ಹತ್ರ ಕೇಳ್ಕೊತಾನ, ತಂಗಿ ಯಾಕಂತ ಕೇಳಿದ್ರ ನಮ್ಮ ಸರ್ಪ ಕುಲವನ್ನೆಲ್ಲ ಜನಮೇಜಯ ರಾಜ ಏನಪ್ಪಾ ಅಂತ ಕೇಳಿದ ಯಜ್ಞ ಯಾಗವನ್ನ ಮಾಡಿ ನಮ್ಮ ಸರ್ಪ ಕುಲವನ್ನ ನಾಶ ಮಾಡ್ಲಕತ್ತಾನ.
ಏನಂತ? ಹಾ. ಹೌದು. ಹೌದು.
ಹೆಂಗಾರೆ ಮಾಡಿ ನಮ್ಮ ಸರ್ಪ ಕುಲವನ್ನ ಇವತ್ತು ಉಳಿಸಬೇಕಾಗ್ಯದ, ಹೆಂಗಾರೆ ಮಾಡಿ ಸರ್ಪ ಕುಲವನ್ನು ಉಳಿಸು ತಂಗಿ ಅಂತೇಳಿ ವಾಸುಕು ಹೋಗಿ ತಂಗಿ ಹತ್ರ ಕೇಳಿದ.
ಹಾ. ಕೇಳ್ಕೊಂಡ.
ಅವಾಗ ಜರತ್ಕಾರ ಅಂತಕ್ಕಂಥ ತಂಗಿಗೆ ಒಬ್ಬ ಮಗ ಇದ್ದ.
ಯಾರಿಪ್ಪ ಅವರು?
ಅವ ಯಾರಪ್ಪ ಅಂತ ಕೇಳಿದ್ರ ಆಸ್ತಿಕ್ ಅನ್ನತಕ್ಕಂಥ ಮಗ ಹುಟ್ಟಿ ಬಂದಿದ್ದ.
ಹೌದು ಹೌದು.
ಆಸ್ತಿಕ್ ಅನ್ನತಕ್ಕಂಥ ಮಗ ಹುಟ್ಟಿದ್ದ.
ಹಾ.
ಆ ಮಗ ಮಗನಿಗೆ ಹೋಗಿ ತಾಯಿ ಆಗಿರ್ತಕ್ಕಂಥ ಜರತ್ಕಾರು ಹೇಳಿದ್ರು, ಎಲ್ಲಾ ನಮ್ಮ ಸರ್ಪ ಕುಲ ನಾಶ ಆಗ್ಲಕತ್ತದ, ಹೆಂಗರೆ ಮಾಡಿ ಅವನ ಸರ್ಪವನ್ನ ಯಜ್ಞ ಕುಂಡದಲ್ಲಿ ಬೀಳುವುದನ್ನು ಉಳಿಸಬೇಕಾಗ್ಯದ, ಹೆಂಗರೆ ಮಾಡಿ ಮಗನೇ ಸರ್ಪ ಕುಲವನ್ನು ಉಳಿಸು ಉಳಿಸು ಅಂತ ಹೇಳಿ ತಾಯಿ ಆಗಿರ್ತಕ್ಕಂಥ ಹೋಗಿ ಮಗನಿಗೆ ಹೇಳಿದಾಗ ಮಗ ಆಸ್ತಿಕ ಹೋಗಿ ಎಲ್ಲಿ ಹೋಗ್ತಾನಪ್ಪ ಅಂತ ಕೇಳಿದ್ರ ಯಜ್ಞವನ್ನು ಹೂಡಿರ್ತಕ್ಕಂಥ ಸ್ಥಳಕ್ಕೆ ಹೋದ.
ಏನಂತ? ಹೌದು. ಹೌದು. ಹೇಳಿ. ಏನಾತ್ರಿಪ್ಪ? ಎಲ್ಲಿಗ್ರಿಯಪ್ಪ? ಹೌದು.
ಹೋಗಿ ಜನಮೇಜಯ ರಾಜಗೆ ಬೇಡ್ಕೊತಾನ, ನೀವು ಮಾಡುವಂತ ಕೆಲಸ ತಪ್ಪದ, ಯಾಕಂದ್ರ ಆಸ್ತಿಕನ ಬಲ್ಲೆ ಅಂತ ವಿದ್ಯದ ಶಕ್ತಿ ಇತ್ತು, ಅಂತ ವಿದ್ಯದ ಶಕ್ತಿ ಇತ್ತು.
ಏನಂತ? ಹಾ. ಆಯ್ತ್ರಿಯಪ್ಪ. ಹೌದು.
ತನ್ನ ಹತ್ತಿರ ಇರುವಂತ ವಿದ್ಯೆಯನ್ನ ಪ್ರಯೋಗ ಮಾಡಿಕೊಂಡ ಜನಮೇಜಯ ರಾಜನ ಹತ್ತಿರ ಹೋಗಿ ನೀವು ಏನ್ ಈ ಪ್ರಾಣಿ ಹತ್ಯೆ ಮಾಡ್ಲಕತ್ತರ, ಇದು ಪಾಪಕ್ಕೆ ಗುರಿ ಆಗ್ತದ, ನೀವು ಸರ್ಪ ಕುಲವನ್ನ ನಾಶ ಮಾಡಬೇಡ್ರಿ ಅಂತ ತನ್ನ ವಿದ್ಯೆ ಚತುರ ಬಲದಿಂದ ಆ ಸರ್ಪವನ್ನ ಕೊಲ್ಲುವಂತದನ್ನ ನಿಲ್ಲಿಸಿಬಿಟ್ಟ.
ಹಾ. ಹೋಗಿ ಹೌದು. ಹೌದು. ಹಾ.
ಯಾರಪ್ಪ ಅಂತ ಕೇಳಿದ್ರ ಆಸ್ತಿ ಕಣತಕ್ಕಂತ ಜನ ಜರತ್ಕಾರು ಆ ತಾಯಿಯ ಮಗ.
ಹೌದು. ಹಾ ಹಾ.
ಹೌದಲ್ಲ?
ಹೌದು.
ಅವಾಗ ಸರ್ಪ ಕುಲವನ್ನ ನಿಲ್ಲಿಸತಕ್ಕಂತ ದಿನ ಯಾವುದಪ್ಪ ಅಂತ ಕೇಳಿದ್ರ ಈಗ ಪಂಚಮಿ ಆದ ಐದು ದಿವಸಕ್ಕೆ ಏನಪ್ಪಾ ಅಂತ ಪಂಚಮಿ ಆದ ಐದು ದಿವಸಕ್ಕೆ ನಾಗಪ್ಪನ ಹಬ್ಬ ಇರ್ತದ.
ಯಾವ್ದ್ರಿಪ್ಪದ? ಹಾ. ಹಾ. ಹೌದು.
ಈ ಶ್ರಾವಣ ಪಂಚಮಿ ಆಯ್ತಂದ್ರ ಪಂಚಮಿ ಏನೋ ಅಮಾವಾಸ್ಯೆ ಆತಂದ್ರ ಅಮಾವಾಸ್ಯೆ ಆಯ್ತದ ಆದ ಐದು ದಿವಸಕ್ಕೆ ಪಂಚಮಿ ಇರ್ತದ.
ಹಾ. ಅಮಾವಾಸ್ಯೆ ಐತಿ. ಹೌದು.
ಪಂಚಮಿ ಅಂದ್ರ ಐದು, ಪಂಚಮಿ ಐದು ದಿನ.
ಹಾ. ಅಂದ್ರ ಐದು. ಹಾ.
ಇದೇನಪ್ಪಾ ಅಂತ ಕೇಳಿದ್ರ ನಾಗಪ್ಪಗ ಹಾಲು ಇರುವುದನ್ನ ಇದು ಪಂಚಮಿ ಹೆಂಗ ಬತ್ತಪ್ಪ ಅಂತ ಕೇಳಿದ್ರ ಶ್ರಾವಣ ಶ್ರಾವಣ ಅಮಾವಾಸ್ಯದಿಂದ ಹಿಡ್ಕೊಂಡ ನಾಗಪ್ಪಗ ಹಾಲು ಇರ್ತಕ್ಕಂಥ ದಿವಸ ಐದು ದಿವಸ ಆಗ್ತದ.
ಹೌದು. ಹೆಂಗ್ರಿ? ಹಾ. ಹೌದು.
ಅವಾಗ ಅದಕ್ಕೆ ಪಂಚಮಿ ಅಂತಕ್ಕಂಥ ನಾಮ ಬತ್ತು. ಆ ಪಂಚಮಿ ಅಂತಕ್ಕಂಥ ಹಾವುಗಳನ್ನು ಉಳಿಸಿರ್ತಕ್ಕಂಥ ದಿನ, ಹಾವಿಗೇನಪ್ಪಾ ಅಂದ್ರೆ ಹಾಲು ಎರಿಯುವಂತ ದಿವಸ ಪಂಚಮಿ ಆಗಿ ಜಗತ್ತಿನಾಗ ಇತ್ತು.
ಹಾ ಹಾ. ಹೌದು. ಹೌದು ಹೌದು.
ಹೌದಲ್ಲ?
ಹಾ.
ಏನು ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ಯಾಕಂತ ಕೇಳಿದ್ರ ಹಾವುಗಳ ಹಂಗೆ ಹುಟ್ಟಿ ಬಂದಿಲ್ಲವು.
ಹಾ. ಹಂಗ ಬಂದಿಲ್ಲಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಕಶ್ಯಪ ರಾಜನಿಗೆ ಎಷ್ಟು ಮಂದಿ ಅಂತ ಕೇಳಿದ್ರ ಹದಿಮೂರು ಜನ ಹೆಂಡರಂದಿರಿದ್ರು.
ಹಾ. ಹೌದು
ಹದಿಮೂರು ಜನ ಹೆಂಡರಿದ್ರು.
ಹೌದು.
ಅದ್ರೊಳಗೆ ಏನಪ್ಪಾ ಅಂತ ಕದ್ರು ಅನ್ನತಕ್ಕಂತ ಒಬ್ಬಕ್ಕೆ ಹೆಂಡ್ತಿದ್ರು.
ಹಾ.
ಹದಿಮೂರು ಮಂದಿಕ್ಕಿಂತ ಕಶ್ಯಪ ಋಷಿ ಯಾರ ಮೇಲೆ ಬಹಳ ಪ್ರೀತಿ ಇದ್ದ ಕೇಳ ಕದ್ರುವಿನ ಮೇಲಿದ್ದ.
ಯಾರ ಮೇಲ? ಕದ್ರುಣ್ಣಿ ಮೇಲ.
ಕದ್ರುವಿನ ಮೇಲಿದ್ದ.
ಹೌದು ಹೌದು.
ಕದ್ರು ಅಂತಕ್ಕಂತ ಹೆಣ್ಮಗಳ ಮೇಲೆ ಬಹಳ ಪ್ರೀತಿ ಇದ್ದ.
ಹಾ.
ಇನ್ನೊಬ್ಬಾಕಿ ವಿನತಾ ಅಂತಕ್ಕಂತ ಹೆಂಡತಿ ಕೂಡ ಕಶ್ಯಪ್ಪಗ ಹೆಂಡ್ತಿದ್ಳು.
ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ ಕದ್ರು ಅಂತಕ್ಕಂತ ಹೆಣ್ಣು ಮಗಳ ಕಶ್ಯಪ ಋಷಿಯ ಗಂಡನ ಸೇವಾ ಹೆಂಗ ಮಾಡ್ತೀರಪ್ಪ ಅಂತ ಕೇಳಿದ್ರ ದೇವಾನ ದೇವತರ ನಡಿಗೆ ಹೋಗ್ಬೇಕ ಅಂತ ಸೇವಾ ಮಾಡ್ತಾಳ ಹೆಂಡತಿ ಗಂಡನ ಸೇವಾ.
ಏನ್ರಿಪ್ಪ? ಹಾ. ಹೌದು ಹೌದು ಹೌದು.
ಅವಾಗ ಗಂಡ ಕೇಳ್ತಾನ ಹೋಗಿ ಕದ್ರುವಿನ, ನೋಡು ಎಷ್ಟು ಭಕ್ತಿ ಮಾಡ್ತೀನಂದ, ನಾ ಹೇಳಲಾರ್ದೇ ನನ್ನ ಕೆಲಸವನ್ನು ಎಲ್ಲ ಮುಗಿಸ್ತಿ, ಗಂಡನ ಮೇಲೆ ಎಷ್ಟು ಪ್ರೀತಿವಂತದಿ ಎಷ್ಟು ಭಕ್ತಿವಂತದಿ, ನಿನಗೇನು ವರ ಬೇಕ ಕೇಳು ನಾ ಕೊಡ್ತೇನೆ ಅಂದ ಗಂಡ.
ಏನಂತ? ಹಾ. ಹೌದು. ಹೌದು. ಹೌದು ಹೌದ್ರಿಪ್ಪ.
ಕಶ್ಯಪ ಋಷಿ ಹೇಳಿದ ಕದ್ರುವಿನಿಗೆ.
ಹಾ.
ಅವಾಗ ಕದ್ರುವಿ ತಾಯಿ ಹೇಳ್ತಾಳೆ, ಏನ ಹೇಳ್ತಿ ಪತಿದೇವ್ರ, ನನಗೇನೂ ಬೇಡ, ಹೊಟ್ಟೆ ಭೂಮಿ ಮ್ಯಾಲ ಅಜರಾಮರವಾಗಿ ಉಳಿಯುವಂತ ಒಂದು ಕುಲ ನನ್ನ ಹೊಟ್ಟೆಯಾಗ ಹುಟ್ಟಬೇಕು, ಅಂತ ಕುಲ ಹುಟ್ಟುವಂತ ವರ ನೀವು ನನಗ್ ಕೊಡ್ಬೇಕು, ನನ್ನ ಹೊಟ್ಟೆದಿಂದಲೇ ಸರ್ಪ ಕುಲ ಹುಟ್ಟಬೇಕು ಅಂತ ವರ ಕೊಡತ್ತ ಕದ್ರು ಬೇಡ್ಕೊಂಡ್ರು.
ಏನಂತ? ಹೌದು. ಹಾ. ಹೌದ್. ಹಾ. ಹೌದು. ಹೌದು ಹೌದ್ರಿಪ್ಪ.
ಅವಾಗ ಕದ್ರುವಿನಿಂದ ಏನಪ್ಪಾ ಅಂತ ಕೇಳಿದ ಸರ್ಪ ಕುಲ ಹುಟ್ಟಿ ಬಂತು.
ಹೌದ್.
ಇನ್ನೊಬ್ಬಕ್ಕೆ ವಿನತಾ ಅನ್ನತಕ್ಕಂತ ಹೆಣ್ಣು ಮಗಳಿಂದ ಗರುಡು ಹುಟ್ಟಿ ಬಂತು.
ಹೌದು ಹೌದ್ರಿಪ್ಪ.
ಈಗ ಸದ್ಯಕ್ಕ ಭೂಮಿ ಮ್ಯಾಲ ಗರುಡನ ಕಂಡ್ರ ಹಾವಿಗಾಗುದಿಲ್ಲ, ಹಾವಿನ ಕಂಡ್ರ ಗರುಡಕ್ಕಾಗಂಗಿಲ್ಲ.
ಹೌದ್. ಹೌದು ಹೌದ್ರಿಪ್ಪ. ಒಂದಕ್ಕೊಂದು ಸೇರ್ಕಿಲ್ಲ.
ಯಾಕೆ ಸೇರ್ಕಿಲ್ಲ ಅಂದ್ರ ಕಶ್ಯಪ ಒಬ್ಬನೇ ತಂದಿ, ಇಬ್ಬರು ಮಂದಿ ತಾಯಿಗಳಿಲ್ಲಿ, ಒಬ್ಬ ಗಂಡನಿಗೆ ಹದಿಮೂರು ಮಂದಿ ಹಾಡ್ತೇರು.
ಯಾಕ್ರಿಪ್ಪ? ಹಾ. ಹೌದು. ಹೌದು.
ಅದರಾಗ ಕದ್ರುವಿನ ಮ್ಯಾಲ ಬಹಳ ಪ್ರೀತಿ ಕಶ್ಯಪ ಋಷಿ.
ಕಶ್ಯಪ ಋಷಿ.
ಕದ್ರುವಿಗೆ ಹಾವುಗಳು ಹುಟ್ಟಿ ಬಂದು, ವಿನತಾದೇವಿಗೆ ಗರುಡು ಹುಟ್ಟಿ ಬಂತು.
ಹಾ. ಹೌದ್.
ಆದ್ರ ಗರುಡ ಅಣ್ಣ, ಹಾವ ತಂಗಿ.
ಹೌದ್.
ಆದ್ರ ಗರುಡನ ಕಂಡ್ರ ಹಾವಿಗಾಗುದಿಲ್ಲ.
ಹಾವಿನ ಕಂಡ್ರ ಗರುಡಿಗೆ ಆಗುದಿಲ್ಲ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಆಚೆ ಕಡೆ ಗುರುಗಳು ಯಾರು ಬರ್ತಾರ ನೋಡ್ಕೊಂಡ ಈ ಗರುಡ ಮತ್ತು ಹಾವಿಗೆ ಎಲ್ಲಿಂದ ವಾಗ್ವಾದ ನಡೀತು, ಹಾವಿಗೆ ಮತ್ತು ಗರುಡನ ಕಂಡ್ರೆ ಯಾಕೆ ಆಗುದಿಲ್ಲ ಅನ್ನತಕ್ಕಂಥದ ಮುಂದಿನ ಪಾಳ್ಯಕ್ಕೆ ಗೊತ್ತಿತ್ತು ಹೇಳ್ರಿ, ಇಲ್ಲ ಅಂದ್ರ
ಹೌದು. ಹೌದು. ಹಾ. ಚುಟ್ಕಮ್ಮವ ಅನ್ರಿ.
ಏ ಚಟಕ ಪಟಕ ಏನ್ ಬೇಡ, ಹೌದಲ್ಲ?
ಹಾ.
ನಮಗ ಬರಂಗಿಲ್ಲಪ್ಪ ಅಂತಂದ್ರೆ ಹೇಳುವಂತವ್ರು ನಾವಿದೀವಿ.
ಹೌದ್.
ಮುಂದಿನ ಪಾಳ್ಯಕ್ಕೆ ಬತ್ತಪ್ಪ ಅಂತಂದ್ರೆ ಸವಿಸ್ತಾರ ಕೂಡಿರ್ತಕ್ಕಂಥ ಇವಕ್ಕೆ ಹೇಳ್ರಿ ಅಂತಕ್ಕಂಥ ಮಾತ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಿಗೆ ಹೇಳಿ.
ಹೇಳಿ. ಹೌದ್.
ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೊಚ್ಚಾಗುವಂತ ಅವಶ್ಯಕತೆ ಇಲ್ಲ.
ಹೇಳ್ರಿಪ್ಪ.
ಎರಡೇ ಎರಡು ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದರಿಗೆ ಚಾನ್ಸ್ ಕೊಡೋಣ.
ಹಾಡಿ ಪಟ್ಟು ಬಿಡ್ನೆ.
ಮುಂದಿನ ಪಾಳ್ಯಕ್ಕೆ ಹುಡುಗಿ ಹೆಂಗ ಹಾಡಿ ಹೆಂಗ ಮಾತಾಡ್ತಾಳ.
ಹೆಂಗ ಕುಣಿತಾಳ ನೋಡುದು.
ಹಾ, ನೀ ಎದಿಲ್ಲ ಪುಣ್ಯಕ್ಕೆ ಮತ್ತ ಅವ್ರ ಜೋಡಿ.